ಹಾಯ್, ಹಲೋ, ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಪ್ರಮುಖವಾಗಿರುವಂಥ ಅಪ್ಡೇಟ್ ಬರ್ತಾ ಇದೆ ರಿಲೇಟೆಡ್ ಟು 4% DA. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ 4% DA ಆಗಿ ಸರ್ಕಾರಿ ನೌಕರರು ಇಲ್ಲಿ ವೇಟ್ ಮಾಡ್ತಾಯಿದ್ರು. ಆ್ಯಂಡ್ ಫೈನಲ್ ಆಗಿ ಸಿದ್ದರಾಮಯ್ಯನವರ ಸರ್ಕಾರ ಆದ ತಕ್ಷಣ ಮೊಟ್ಟ ಮೊದಲನೇ ಕ್ಯಾಬಿನೆಟ್ ಅಧಿವೇಶನದಲ್ಲಿಯೇ 4% ತುಟ್ಟಿ ಭತ್ಯೆಗೆ ಅನುಮೋದನೆಯನ್ನು ನೀಡಲಾಗಿದೆ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಿರುವಂಥದ್ದು. ಶ್ರೀ ಷಡಕ್ಷರಿ ಅವರು ಈ ಒಂದು ಪೋಸ್ಟರನ್ನು ತಯಾರಿಸಿದ್ದಾರೆ. ಸೊ ಏನಿದೆ ಕಂಪ್ಲೀಟ್ ನ್ಯೂಸ್ ಅಂತ ನೋಡೋಣ. ಸೊ ಯಾವಾಗ ಸರ್ಕಾರಿ ನೌಕರರು ಯಾವ ಒಂದು ತಿಂಗಳಿನಲ್ಲಿ 4% DA add on ಆಗಿ ಸೇರಲಿದೆ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು ಈ ಒಂದು ಅಫಿಷಿಯಲ್ ಬ್ಯಾನರ್ ರಿಲೀಸ್ ಮಾಡಲಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ, ಬೆಂಗಳೂರು. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು CM ಮತ್ತು ಡೆಪ್ಯೂಟಿ CM Siddaramaiah ಮತ್ತು DK Shivakumar. And ಇಲ್ಲಿ ಧನ್ಯವಾದಗಳು ರಾಜ್ಯ ಸರ್ಕಾರಿ ನೌಕರರಿಗೆ 4%ರಷ್ಟು ತುಟ್ಟಿ ಭತ್ಯೆಯನ್ನು ಬಿಡುಗಡೆ ಮಾಡಲು ಇಂದು ಕಡತದಲ್ಲಿ ಅನುಮೋದನೆ ನೀಡಿದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ತುಂಬ ಹೃದಯದ ಅಭಿನಂದನೆಗಳು. ನಾಳೆ ಆರ್ಥಿಕ ಇಲಾಖೆಯು ಅಧಿಕೃತ ಸರ್ಕಾರಿ ಆದೇಶವನ್ನು ಹೊರಡಿಸಲಿದೆ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು CS Shadakshari ರಾಜ್ಯಾಧ್ಯಕ್ಷರು ಆ್ಯಂಡ್ ಟೀಮ್. ಸೊ ಬೇಸಿಕಲಿ ಎಲ್ಲ ಸರ್ಕಾರಿ ನೌಕರರಿಗೆ ಇನ್ನೊಮ್ಮೆ ಕಾಂಗ್ರ್ಯಾಚುಲೇಷನ್ಸ್. 4% DA final ಆಗಿ ಸರ್ಕಾರಿ ನೌಕರರ ಒಂದು ಕೈ ಸೇರಲಿದೆ. ಅದು ಕೂಡ 1-1-2023, ಅಂದರೆ ಈ ಒಂದು ವರ್ಷದ ಜನವರಿಯಿಂದಲೇ ಪೂರ್ವಾನ್ವಯವಾಗುವಂತೆ ಜಾರಿ ಆಗಬೇಕು ಅಂತ ಸರ್ಕಾರಿ ನೌಕರರ ಕಡೆಯಿಂದ, ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಬೇಡಿಕೆ ಇಡಲಾಗಿತ್ತು. ಸೊ ನಾಳೆ ಆರ್ಥಿಕ ಇಲಾಖೆಯಿಂದ ಅಧಿಕೃತವಾದಂಥ ಒಂದು ಪತ್ರ ರಿಲೀಸ್ ಆದಮೇಲೆ ಅಕ್ಯುರೇಟಾಗಿ ಗೊತ್ತಾಗುತ್ತೆ ಯಾವ ರೀತಿಯಾದಂತಹ ಒಂದು ನ್ಯೂಸ್ ಬಂದಿದೆ ಅಂತ. ಸೊ ಫೈನಲ್ ಆಗಿ ನಾವು ಇಷ್ಟೇ ಹೇಳ್ಬೋದು, 4% DA ಸರ್ಕಾರಿ ನೌಕರಿಗೆ ಈ ಒಂದು ತಿಂಗಳಲ್ಲಿ ಸಿಗಲಿದೆ ಅಂತ. ಸೊ ಇದಿಷ್ಟಾಗಿತ್ತು ಒಂದು ಶಾರ್ಟ್ ಅಪ್ಡೇಟ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.